ಏ ಜಯಸಿಂಹ, ನಿನ್ನನ್ನು ನೀನು ಏನೆಂದು ತಿಳಿದುಕೊಂಡಿರುವೆ? ನಿನ್ನಲ್ಲಿ ಮನುಷ್ಯತ್ವದೆಯ? ಮುಗ್ಧ ಜನರ ಜೀವನದೊಂದಿಗೆ ಚೆಲ್ಲಾಟ ಮಾಡುತ್ತಾ ಅವರ ಪ್ರಾಣ ಹಿಂಡುತ್ತಿರುವ ದಬ್ಬಾಳಿಕೆಯನ್ನು ಇಂದಿಗೆ ಫುಲ್ ಸ್ಟಾಪ್ ಬಿಡು. ಇಲ್ಲವಾದರೆ ನಿನ್ನ ಜೀವನಕ್ಕೆ ನಾನು ಮಂಗ ಹಾಡಬೇಕಾಗುತ್ತದೆ. Be careful.
Shut up, Mr. Balraj.
You shut up, Mister Jayasimha. ನೀನು ಸಾಕಷ್ಟು ಅಧಿಕಾರಿಗಳನ್ನು ನೋಡಿರ್ಬೋದು, ಬಟ್ ನಾನು ಆ ಥರ ಅಲ್ಲ. ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ. ಮೊದಲನೇ ಸಾರಿ ತಿದ್ದಿ ಹೇಳುತ್ತೇನೆ, ಎರಡನೇ ಸಾರಿ ಎಚ್ಚರಿಸಿ ಹೇಳುತ್ತೇನೆ, ಮೂರನೇ ಸಾರಿ no arrest, no FIR, only encounter. Just note, keep in your mind.
Mister Balraj, ಈ ನಿನ್ನ ನಿಯತ್ತಿಗೆ, ನಿನ್ನ ಕರ್ತವ್ಯಕ್ಕೆ ನಾನು ಚಪ್ಪಾಳೆ ಹೊಡೆಯುತ್ತೇನೆ. ಆದರೆ ನಿಯತ್ತಿನಿಂದ ಕೆಲಸ ಮಾಡುವವರಿಗೂ ಚಪ್ಪಲಿ ಹೊಡೆಯುವ ಜನತೆ ಈ ಸಮಾಜದಲ್ಲಿ ಸಾಕಷ್ಟು ಇದ್ದಾರೆ ಎಂಬುದನ್ನು ಮಾತ್ರ ಮರೆಯಬೇಡ. ನಿನಗಿಂತ ಮೇಲಧಿಕಾರಿಗಳೇ ಹೊಲಸು ತಿನ್ನುವ ಹಾದರಕ್ಕಾಗಿದ್ದಾರೆ. ಅಂದಾಗ ನಿನ್ನಿಂದ ಏನು ಮಾಡಲು ಸಾಧ್ಯ? ಪವಿತ್ರವಾದ ಖಾಕಿ ಧರಿಸಿ ಶ್ರೀಮಂತರ ಮನೆ ಕಾಯುವ ನಾಯಿ ಪಾಡಾಗಿದೆ ನಿಮ್ಮ ಕರ್ತವ್ಯ.
ಲೇ ಜಯಸಿಂಹ, ನಾಲಿಗೆ ಬಿಗಿ ಹಿಡಿದು ಮಾತನಾಡು. ಎಲ್ಲರೂ ಹಾಗೆ ಇರುವುದಿಲ್ಲ. ಎಲ್ಲರೂ ಅಂತ ಕೆಟ್ಟ ಅಧಿಕಾರಿಗಳಿದ್ದರೆ ಎಂತೆಂತ ದೊಡ್ಡ ರೌಡಿಗಳು ಗಡ್ಡಿ ಸೋಮ, ಜಯರಾಮ್, ದಾವೂದ್ ಇಬ್ರಾಹಿಂ, ಕಾಡುಗಳ ವೀರಪ್ಪ, ಇಂಥ ರೌಡಿಗಳನ್ನ ಕೊಲ್ಲೋಕೆ ಆಗಿರುತ್ತಿರಲಿಲ್ಲ. ನಮ್ಮ ಜನಕ್ಕೆ ಸ್ವತಂತ್ರ ಇರುತ್ತಿರಲಿಲ್ಲ.
ಸ್ವತಂತ್ರ? ಮಿಸ್ಟರ್ ಬಲರಾಜ್, ನಮ್ಮ ಜನತೆಗೆ ಸ್ವತಂತ್ರ ಸಿಕ್ಕಿದೆಯಾ? ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕು 67 ವರ್ಷಗಳಾದರೂ ಇಲ್ಲಿನ ಜನತೆಗೆ ಸ್ವತಂತ್ರವೇ ಸಿಕ್ಕಿಲ್ಲ. ಆ ಬ್ರಿಟಿಷರು ಓಡಿ ಹೋದ ಮೇಲೆ ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕಿತು ಎಂದು ತಿಳಿದುಕೊಂಡಿದ್ದೇನೆ. ಆದರೆ ನಮ್ಮವರೇ ಆದ ನಮ್ಮ ದೇಶದಲ್ಲಿ ಹುಟ್ಟಿದಂತ ವಿಷಕಂಠ ಜಯರಾಜ ಇನ್ನು ಹಲವಾರು ಕೆಟ್ಟ ಶ್ರೀಮಂತ ಸೂಳೆ ಮಕ್ಕಳನ್ನು ಮಟ್ಟ ಹಾಕುವ ತನಕ ನಮ್ಮ ಜನತೆಗೆ ಸ್ವತಂತ್ರ ಸಿಗೋದಿಲ್ಲ. ಈ ಭಾರತದ ಭವಿಷ್ಯ ಬರೆಯಬೇಕಾದರೆ ಇಂದಿನ ಪ್ರತಿಯೊಬ್ಬ ಯುವಕನು ಯೋಚನೆ ಬರ್ತಾ ಇದ್ದಾರೆ. ಯಾಕೆ ಗೊತ್ತಾ? ಇವತ್ತಿನ ಅಸ್ತವ್ಯಸ್ತ ಸರಕಾರದ ಕಾರಣ ಪೊಲೀಸು, ರಾಜಕೀಯ ಮತ್ತು ಭ್ರಷ್ಟ ಅಧಿಕಾರಿಗಳು.
Shut up, nonsense. ಮಾಡುವುದು ದೇಶದ್ರೋಹಿ ಕೆಲಸ, ಹೇಳುವುದು ದೇಶ ಅಭಿಮಾನಿ ಮಂತ್ರ. ಇಷ್ಟನ್ನು ತಿಳಿದಿರುವ ನೀನು ನೀನೇಗೆ ಅಂತ ಕೆಟ್ಟ ಕೃತ್ಯವನ್ನು ಮಾಡುತ್ತ ತಿರುಗಾಡುತ್ತಿರುವೆ?
ನಾನು ಮಾಡುತ್ತಿರುವುದು ನಿನಗೆ ಅನ್ಯಾಯವಾಗಿ ಕಂಡರೆ ನಾನೇನು ಮಾಡಲಾಗುತ್ತಿಲ್ಲ. ಇಂದಿನ ದುಷ್ಟ ವ್ಯಕ್ತಿಗಳ ಮಟ್ಟ ಹಾಕಿ ಬಡ ಜನರ ಉದ್ಧಾರ ಮಾಡುವುದೇ ನನ್ನ ಗುರಿ.
ಅದೆಲ್ಲ ಮಾಡೋದಕ್ಕೆ ನಾವಿದ್ದೇವೆ, ನಮ್ಮ ಡಿಪಾರ್ಟ್ಮೆಂಟ್ ಇದೆ.
ಡಿಪಾರ್ಟ್ಮೆಂಟ್, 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 ಇದೆಯೋ ನಿಮ್ಮ ಡಿಪಾರ್ಟ್ಮೆಂಟ್? ಅಂದು ನಮ್ಮ ತಂದೆ ತಾಯರನ್ನ ಕೊಂದು ನಮ್ಮ ಆಸ್ತಿ ಪಾಸ್ತಿಯನ್ನು ಹೊಡೆದುಕೊಂಡು ಹೋದರಲ್ಲ, ಆಗ ಎಲ್ಲಿ ಹೋಗಿತ್ತು ನಿಮ್ಮ ಡಿಪಾರ್ಟ್ಮೆಂಟ್? ಇಂದಿನ ದಿನದಲ್ಲಿ ಗಂಡನತ್ತಿಗಳಾಗಿ ಮೆರೆಯುತ್ತಿರುವರಲ್ಲ ಮಿಸ್ಟರ್ ಕಾಂತ ಜಯರಾಜ, ಎಂತ ದುಷ್ಟ ಸುಳ್ಳು ಮಕ್ಕಳಂತ ನಿನಗೆ ನಗರ ಗೊತ್ತಾ? ಅಂತವರ ಮುಂದೆ ನಿಂತು ಸಲ್ಯೂಟ್ ಹೊಡೆದು ಬರ್ತೀರಿ. ಬಡವರಿಗೆ ಹೋರಾಡುವ ನನ್ನಂತವನಿಗೆ ಅರೆಸ್ಟ್ ಮಾಡಲು ಬರ್ತೀರಿ. ಇದೇ ಸರ್ಕಾರ ಹೇಳಿಕೊಟ್ಟದ್ದು.
ಜಯಸಿಂಹ, ಅಂತವರಿಗೆ ಸೆಲೆಕ್ಟ್ ಹಿಡಿಯಬೇಕಾ ಇಲ್ಲ ಬೂಟ್ಲೆ ಹೊಡೆಯಬೇಕಂತ ನನಗೆ ಚೆನ್ನಾಗಿ ಗೊತ್ತು. ಸರ್ಕಾರ ನನಗೆ ಒಂದು ವರ್ಷ ಕೊಡಿ. ಯಾಕೆ ಗೊತ್ತಾ? ಕಾನೂನು ದೇವರಂತ ಪೂಜಿಸುವವನು ಕರ್ತವ್ಯವಂತವನಾಗಿರುತ್ತಾನೆ ವಿನ ಸೋದಿಮನಾಗಿರುವುದಿಲ್ಲ. ಕರ್ತವ್ಯವಂತವನಿಗೆ ಸೆಲೆಕ್ಟ್ ಹಿಡಿಯಬೇಕು. ಕಾನೂನು ಮನಸ್ಸಿಗೆ ಬಂದಾಗ ಉಪಯೋಗಿಸಿಕೊಳ್ತಾರ. ನಿಮ್ಮಂತವರಿಗೆ ಬೂಟ್ಲೆ ಹೊಡೆಯಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತು.
ಇಷ್ಟೊತ್ತು ನೀನೊಬ್ಬ ನಿಷ್ಠಾವಂತ ಪೊಲೀಸ್ ಅಧಿಕಾರಿ ಎಂದು ನಿನಗೆ ಗೌರವ ಕೊಟ್ಟೆ. ಇನ್ನು ಮುಂದೆ ಹೆಚ್ಚಿಗೆ ಬಗಳಿದರೆ ಹೊಟ್ಟೆಗಾಕಬೇಕಾಗುತ್ತದೆ. ಎಚ್ಚರ!
ಏ ಜಯಸಿಂಹ, ಈ ಎಸಿಪಿ ಅಂತ ಹೇಳುತ್ತಿರುವಲ್ಲ, ಈ ಕಾಕಿ ಮತ್ತು ಖಾದಿ ಮನಸ್ಸು ಮಾಡಿದರೆ ನಿಮ್ಮಂತ ರೌಡಿಗಳನ್ನು ಕೇವಲ 24 ಗಂಟೆಯಲ್ಲಿ ಸರ್ವನಾಶ ಮಾಡಿ ನಿಮ್ಮ ರಕ್ತದ ಈ ಬಹುಮಾನಕ್ಕೆ ಅಭಿಷೇಕ ಮಾಡಿಸಬೇಕಾಗುತ್ತದೆ.
ಖಾದಿ ಯಾವುದು ಕಣೋ ಖಾದಿ? ಆವತ್ತು ಗಾಂಧೀಜಿಯವರು ಕಷ್ಟಪಟ್ಟು ಒಂದೊಂದು ನೂಲು ಎಳೆಗಳನ್ನು ಹೆಣೆದು ತಯಾರು ಮಾಡಿದ್ರಲ್ಲ, ಅದೋ ಕಣೋ ನಿಜವಾದ ಖಾದಿ. ಇಂದಿನ ರಾಜಕಾರಣಿಗಳ ಮೈಯಲ್ಲಿ ಹರಿಯುತ್ತಿರುವ ಖಾದಿ ರೇಷ್ಮೆಯಿಂದ ತಯಾರು ಮಾಡಿದ ಖಾದಿ. ರಕ್ತ ಹೀರೋ ಈ ಖಾದಿ ಖಾದಿನೇ ಅಲ್ಲ. ಇಂದಿನ ರಾಜಕಾರಣಿಗಳಿಗೆ ರಾಷ್ಟ್ರ ಅಂದ್ರೇನು, ರಾಷ್ಟ್ರ ಧ್ವಜ ಅಂದರೆ, ರಾಷ್ಟ್ರಗೀತೆ ಅಂದರೇನು ಅಂತ ಗೊತ್ತಿಲ್ಲದವನೇ ಇಂದು ಪ್ರಧಾನಮಂತ್ರಿ ಆಗ್ತಾ ಇದ್ದಾನೆ. ಅವನಿಗೆ ತನ್ನ ಮನೆಯ ಸಮಸ್ಯೆ ಬಗೆಹರಿಸಲಾಗುವುದಿಲ್ಲ. ಅಂತಹದರಲ್ಲಿ ನಮ್ಮಂತವರ ರಕ್ತ ಹರಿಸೋ ಮಾತ್ರ ಚೆನ್ನಾಗಿ ಕಾಣ್ತಾರೆ.
ಕನಸು ಕಂಡದ್ದು ನನಸು ಮಾಡಿಕೊಳ್ಳುವ ಗಂಡು ನಾನಲ್ಲ. ಯಾರ ಕನಸು ಮನಸ್ಸಿನಲ್ಲಿ ಇರಲಾರ್ದವನು ನನಸು ಮಾಡುವುದೇ ಈ ಎಸಿಪಿ. ಸುಮ್ಮನೆ ನೀನು ಮಾಡುತ್ತಿರುವ ಗುಂಡಾಗಿರಿಯನ್ನು ಬಿಟ್ಟು ಕಾನೂನಿಗೆ ಶರಣಾಗು.
ಕಾನೂನು, ಕಾನೂನು, ಕಾನೂನು! 1950ರಲ್ಲಿ ಕಾನೂನು ಹೊತ್ತಿಗೆ ಬಿಡುಗಡೆ ಮಾಡಿದವರಿಗೆ 2014ನೇ ಇಸ್ವಿಯಲ್ಲಿ ನಾಲ್ಕು ರಾಜಕಾರಣಿ ಹೊತ್ತುತ್ತಾರೆ ಯಾರಿಗೇನು ಗೊತ್ತಿತ್ತು? 1942ರಲ್ಲಿ ಒಬ್ಬ ಮಹಾತ್ಮನ ಕೊಲ್ಲಕ್ಕೆ ಒಬ್ಬ ಗೋಡ್ಸೆ ಇದ್ದ. ಆದ್ರೆ ಇವತ್ತು ಸತ್ಯಕ್ಕಾಗಿ ಹೋರಾಡುವ ನನ್ನನ್ನು ಕೊಲ್ಲೋಕೆ ನಿಮ್ಮಂತವರು ಅಂದಾಗ ಸತ್ಯ ಎಲ್ಲಿ ಸತ್ಯವಾಗಿ ಉಳಿಯುತ್ತೆ, ನ್ಯಾಯ ಎಲ್ಲಿ ನ್ಯಾಯವಾಗಿ ಉಳಿಯುತ್ತೆ.
ಅನ್ಯಾಯವನ್ನು ಅಳಿಸಿ ನ್ಯಾಯವನ್ನು ಹೇಗೆ ಕಾಪಾಡಿಕೊಳ್ಳಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತು. ಅದನ್ನು ನಿನ್ನಂತ ವಂಚಕರಿಂದ ಕಲಿಯಬೇಕಾಗಿಲ್ಲ. ನಿನಗೆ 24 ಗಂಟೆ ಟೈಮ್ ಕೊಡ್ತೇನೆ. ಅಷ್ಟರಲ್ಲಿ ನೀನು ಮಾಡುತ್ತಿರುವ ಎಲ್ಲ ಕಾರ್ಯಗಳಿಗೂ ಫುಲ್ ಸ್ಟಾಪ್ ಹಾಕಿ ನೀನಾಗಿ ಬಂದು ಶರಣಾದರೆ ನಿನ್ನ ಜೀವ ಉಳಿಯುತ್ತೆ. ಇಲ್ಲವಾದರೆ ಸ್ವಾತಂತ್ರ್ಯ ನಿನ್ನ ರುಂಡವನ್ನು ಚೆಂಡಾಡಿ ಈ ಭಾರತ ಮಾತೆಗೆ ನಿನ್ನ ರಕ್ತದ ಅಭಿಷೇಕ ಮಾಡಿ ಧ್ವಜಾರೋಹಣ ಮಾಡುತ್ತಿದ್ದ ವಿಚಾರಿಸು. Good bye.
ರಾಜ, ನಿಲ್ಲು. ಈ ದೇಶ ಮನೆಗೆ ಸೊಟ್ಟು ಒಂದು ಸವಾಲು ಹಾಕುವಂತೆ ಅಲ್ಲ. ನೀನು ನನ್ನ ರುಂಡ ಚೆಂಡಾಡುವುದಕ್ಕಾಗಿ ಇದೇ ಸ್ವತಂತ್ರದ ದಿನ ನಾನು ಆ ಜನರ ಕೆಲಸ ಕಾಟನ್ನು ಕೊಂದು ಅವರ ರಕ್ತದಿಂದ ಭೂಮಾತೆಯ ಪಾದ ತೊಳೆಯದಿದ್ದರೆ ನನ್ನ ಹೆಸರು ಸೇನೆಗಾಗಿ ಛಲ ಕೊಟ್ಟ ಸರ್ದಾರ ಗಂಡು, ಸೋಲಿಲ್ಲದ ಸರ್ದಾರ ಜಯ ತಮ್ಮನೇ ಅಲ್ಲ. ಒಂದಿದ್ರೆ ಅವ್ರನ್ನ ಬಚಾವ್ ಮಾಡು. Good bye.
ಹೋಗು ದೇಸಿಯ.